ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಎರ್ಟಿಗಾ ಒಂದು ಗಾಡಿ ಕಳ್ಸ್ಕೊಡಿದ್ರೆ, ಎಲ್ಲೋ ಬೋರ್ಡ್ ಗಾಡಿ.
ಹೌದು ಸರ್, ನಾನೇ ಸರ್.
ಮಾಡಲ್ ಎಷ್ಟು ಸರ್ ಗಾಡಿ ಇದು?
ಸರ್, ಮಾಡಲು
ಎರಡು ಸಾವಿರದ ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು ಸರ್.
ಓನರ್ ಎಷ್ಟಾಗಿದ್ರಣ?
ಸರ್, ಸೆಕೆಂಡ್ ಓನರ್ ಸರ್ ನಾನು.
ನೀವು ಸೆಕೆಂಡ್ ಓನರಾ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತೆ ಗಾಡಿ ಮೇಲೆ ಏನಾರ?
ಗಾಡಿ ಮೇಲೆ ಒಂದು ಆರು ಆರು ಲಕ್ಷ ಲೋನ್ ಇದೆ ಸರ್.
ಲೋನು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ ನಾವು?
ಸರ್, ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಇಪ್ಪ ಇಪ್ಪತ್ತೇಳು ಸಾವಿರ ರನ್ನಿಂಗ್ ಆಗಿದೆ ಸರ್.
ಇಪ್ಪತ್ತೇಳು ಸಾವಿರ, ಇಪ್ಪತ್ತೇಳು ಎಷ್ಟು ಸರ್?
ಇಪ್ಪತ್ತೇಳು ಸಾವಿರ ರನ್ನಿಂಗ್ ಆಗಿದೆ ಸರ್ ಗಾಡಿ.
ಅಷ್ಟೇ ಹೊಡಿರೋದು?
ಹಾಂ, ಅಷ್ಟೇ ಸರ್ ಓಡಿರೋದು. ನೆಕ್ಸ್ಟ್ ಮಂತ್ಗೆ ಒಂದು ವರ್ಷ ಆಗುತ್ತೆ ಸರ್ ಗಾಡಿ ಬಂದು.
ಇಪ್ಪತ್ತೇಳು ಸಾವಿರ. ಕಮ್ಮಿ ಓಡಿಸಿದ್ರಾ?
ಹೌದು ಸರ್.
ಓಕೆ.
ಕಂಪ್ನಿಗೆ ಓಡಿಸ್ತಾ ಇದು.
ಹಾಂ ಹಾಂ ಕಂಪ್ನಿ ಅಟ್ಯಾಚ್ ಇತ್ತಾ? ಕಂಪ್ನಿಗೆ ಅಟ್ಯಾಚ್ ಮಾಡಿದ್ರಾ ಏನು ನೀವು ಹೊಡಿತಿದ್ರಾ ಬಾಡಿಗೆ? ಹಲೋ.
ಕಂಪ್ನಿ ಅಟ್ಯಾಚ್ ಸರ್ ಗಾಡಿ ಮಾಡೋದು ಇದು.
ಓಕೆ, ಟೈರ್ ಕಂಡೀಷನ್?
Sir, tyre eighty percent ಇದೆ ಸರ್ ಎಲ್ಲ.
ಏಯ್ಟಿ ಪರ್ಸೆಂಟ್ ಇದಾವ?
ಹೌದು ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಒಳಗಡೆ?
Sir, features four window, ಏನು power power steering,
Power window. Power window, power steering.
ಮಾಮೂಲಿ ಪವರ್ ಗ್ಲಾಸ್ಗಳು, ಮಿರರು.
ಹಾಂ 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 ಸಿಸ್ಟಮ್?
ಎಲ್ಲ ಪವರ್ ಸಿಸ್ಟಮ್ ಸಿಸ್ಟಮ್ ಇದೆ ಸರ್, ಕಂಪ್ನಿ ಸಿಸ್ಟಮ್ ಇದೆ.
ಕಂಪ್ನಿದ ನೀವೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಸರ್.
ಬಂಪರ್ ಹಾಕ್ಸಿದ್ದೀರಾ?
ಹಾಂ, ಎಕ್ಸ್ಟ್ರಾ ಬಂಪರ್ ಹಾಕ್ಸಿದ್ದೀನಿ ಸರ್.
ಎಕ್ಸ್ಟ್ರಾ ಬಂಪರ್ ಹಾಕ್ಸಿದ್ದೀರಾ? ಲೈಟಿಂಗ್ಸ್ ಏನಿಲ್ವಾ ಗಾಡಿಯಲ್ಲಿ? Hello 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 hello.